ಚರ್ಚೆ ನಡೀತಾ ಇದೆ. ತಾವು ಸುಧಾ ಚಾಮುಂಡೇಶ್ವರಿ ಕ್ಷೇತ್ರದ MLA ಅವರು ಏನ್ ಹೇಳ್ತೀರಿ ಅಂತ ಸರ್?
ನಿಮ್ಮ ಕ್ಷೇತ್ರ
ನೋಡಿ, ನಿಮಗೆ ಧನ್ಯವಾದಗಳು ಎಲ್ರಿಗೂ. ಎಷ್ಟು ಜನ ಹಿರಿಯರು, ಸಾಹಿತಿಗಳು, ದಿಗ್ಗಜರುಗಳು, ಗುರುಗಳು, ಮಠಾಧೀಶ್ವರರು ಎಲ್ಲರೂ ಕೂಡ ಪ್ರತಿ ವರ್ಷ ಒಬ್ಬೊಬ್ಬರಿಂದ ಉದ್ಘಾಟನೆ ಆಗ್ತಾ ಬಂದಿದೆ. ಈ ದಸರಾಕ್ಕೆ ಒಂದು ಹೈ ಪವರ್ ಕಮಿಟಿ ಇದೆ. ಮುಖ್ಯಮಂತ್ರಿಗಳೇ ಅಧ್ಯಕ್ಷರು, ಅಲ್ಲಿ ಉಪಮುಖ್ಯಮಂತ್ರಿಗಳು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು, ಶಾಸಕರುಗಳು, ಸಂಬಂಧಪಟ್ಟ ಚಾಮರಾಜನಗರ, ಮಂಡ್ಯ, ಮೈಸೂರು, ನಾವೆಲ್ಲರೂ ಕೂಡ ಶಾಸಕರುಗಳು, MPಗಳು, MLCಗಳು ಎಲ್ಲರೂ ಕೂಡ ಸಭೆ ಸೇರ್ತೀವಿ. ಆ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳು ನೀವು ಯಾರನ್ನ ಉದ್ಘಾಟನೆಗೆ ಕರ್ಕೊಂಬರ್ತಕ್ಕಂಥ ತೀರ್ಮಾನ ಮಾಡ್ತಕ್ಕಂಥ ಅಧಿಕಾರ ನಿಮ್ಗೆ ಕೊಟ್ಟಿದೆ, ಅದನ್ನು ನೀವು ಮಾಡಬೇಕು ಅಂತೇಳಿ ಅವ್ರಿಗೆ ವಹಿಸ್ಬಿಟ್ಟಿದ್ದೀವಿ. ಆದ್ದರಿಂದ ಮುಖ್ಯಮಂತ್ರಿಗಳು ಈ ತೀರ್ಮಾನವನ್ನು ಕೈಗೊಂಡಿದ್ದಾರೆ.
ಅಲ್ಲ, ಇದು ಪರ ವಿರೋಧ ಚರ್ಚೆ ಆಗ್ತಾ ಇದೆ ಅಂತ ಬಿಜೆಪಿಯವರು ವಿರೋಧ ಮಾಡ್ತಿದ್ದಾರೆ.
ಧರ್ಮದ ಹೆಸರಲ್ಲಿ ವಿರೋಧ ಮಾಡ್ತಾ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಸರಿ ಅಂತ?
ದೇವ್ರ ಮೇಲೆ ನಂಬಿಕೆ ಇಲ್ಲ,
ಈಗ ನೀವು ಮತ್ತು ಅವರು, ನೀವು ಅಂದರೆ ತಪ್ಪು ತಿಳ್ಕೊಬೇಡಿ ಯಾರು. ಯಾಕು ಅಂದರೆ ನೀವೆಲ್ಲರೂ ಕೂಡ ಸ್ವಲ್ಪ ನಾವು ಸುಮ್ಮನೆ ಎಲ್ಲೋ ಜನಗಳು ಬರ್ತಾರೆ, ಹಿಂಗೆ ಹಿಂಗೆ ಹೋಯ್ತಿರ್ತೀವಿ, ಅಲ್ಲಿ ಇಲ್ಲಿ ಎಲ್ಲಿ ಸಿಗ್ತದೆ ಅಲ್ಲಿ ಬಿದ್ದೋಯ್ತೀವಿ. ನಮ್ದು ಏನು ಮಾಡೋಕ್ಕಾಗಲ್ಲ, ಟೆನ್ಷನ್ಲೇ ಇರ್ತೀವಿ. ನೀವು ಅಧ್ಯಯನ ಮಾಡ್ತೀರಿ, ಕೆಲವರು ಭಾರಿ ಅಧ್ಯಯನ ಮಾಡಿರ್ತಾರೆ, ಕೆಲವರು ಯಾರು ಒಬ್ಬೊಬ್ರು ಧಾರ್ಮಿಕವಾಗಿರ್ತಾರೆ, ಇನ್ನೊಬ್ಬರು ದೇವ್ರು ನಂಬ್ತಾರೆ, ಇನ್ನೊಬ್ರು ದೇವರು ಉದಾಹರಣೆ ಮಾಡ್ತಾರೆ. ನಾನು ಇದು ಯಾವುದೂ ಕೂಡ ನೋಡಿಲ್ಲ. ನಂದೇನಿದ್ರು ನಿಮ್ಗೆ ಗೊತ್ತಲ್ಲ, ಚಾಮುಂಡೇಶ್ವರಿ ಕ್ಷೇತ್ರ ಆಯಿತು, ನಾನಾಯಿತು, ನೀರಾಯಿತು, ಅದೇನೋ UGD ಅಂತೆ, ಪಾರ್ಕ್ ಅಂತೆ, ಇದರಲ್ಲೇ ಮುಳುಗೋಗ್ಬಿಟ್ಟಿದ್ದೀನಿ.
ಗೌಡ್ರೆ, ಅವರು ಮುಸ್ಲಿಮ್ಸ ಇವ್ರನ್ನ ಉದ್ಘಾಟಕರು ಬೇಡ ಅಂತ ಇದ್ದಾರೆ ಬಿಜೆಪಿ ಅವರು. ನಿಮ್ ಕ್ಷೇತ್ರದಲ್ಲಿ ನಡೀತಾ ಇದೆ, ನೀವೇನ್ ಹೇಳ್ತೀರಾ?
ಮುಸ್ಲಿಂ ಆದ್ರಿಂದ ಅವ್ರಿಗೆ ಅಲ್ಲಲ್ಲ, ಮುಸ್ಲಿಂ ಆದ್ರಿಂದ ಅವ್ರಿಗೆ
ಧಾರ್ಮಿಕ ಕ್ಷೇತ್ರ, ಧಾರ್ಮಿಕ ಹಬ್ಬ,
ಈಗಾಗಲೇ ಒಬ್ಬರು ಉದ್ಘಾಟನೆ ಮಾಡೋರಲ್ಲ, ನಮ್ಮ ನಿಸಾರ್ ಅಹಮದ್ ಉದ್ಘಾಟನೆ ಮಾಡೋರು
ಅವ್ರಿಗೆ ಕನ್ನಡದ ಬಗ್ಗೆ ಪ್ರೀತಿ ಇಲ್ಲ, ನಂಬಿಕೆ ಇಲ್ಲ, ಅಂತವ್ರನ್ನ ಯಾಕೆ ಕರೀತೀರಾ ಅಂತ.
ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅಂತ ಸರ್. ಅವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲ banu mushtaq ಅವ್ರಿಗೆ, ದೇವರು ಅಂತ ಕೈ
ಅವ್ರನ್ನೇ ಕರಿತೀರಾ ಅಂತ.
ಅಲ್ಲ.
ಮುಗಿಯಲ್ಲ ಅವ್ರನ್ನ ಮಾಡ್ತಾರೆ.
ಈಗ ಅವರು ಚಾಮುಂಡೇಶ್ವರಿ ಮೇಲೆ ನಂಬಿಕೆ ಇಲ್ಲದೆ ಇದ್ದರೆ ಅವ್ರು ಬರೋದೇ ಇಲ್ಲ. ಎಲ್ಲರಿಗೂ ಒಳ್ಳೇದಾಗಲಿ, ಒಳ್ಳೇದಾಗಲಿ. ನೀವಾರು ಹೇಳ್ರಪ್ಪ ಜನ.
ಸರ್, ಬಂದಾಗ ನಂಬಿಕೆ ಇಲ್ಲ ಅಂತ.
ಹಾಂ
ಸರ್, ನಂಬಿಕೆ ಇಲ್ಲದವ್ರು ಬರಬಾರ್ದು ಅಂತ. ನಂಬಿಕೆ ಇಲ್ಲದವ್ರು ಬರಬಾರ್ದು ಅಂತ.
ಅವರೇ ಬರಲ್ಲ ಆಗ.
ಅಲ್ಲ, ಈಗ ಗಿರೀಶ್ ಕಾರ್ನಾಡು ನಂಬ್ತಾ ಇರ್ಲಿಲ್ಲ, ಬಂದು ಉದ್ಘಾಟನೆ ಮಾಡಿದ್ರು.
ನಂಬಿಕೆ ಇದೆ ಅಂತ ಅಲ್ಲಿಗೆ ನಂಬಿಕೆ ಇದೆ. ಆಗಲಿ, ನಮಸ್ಕಾರ, ಧನ್ಯವಾದ. ಇವತ್ತು ಬೇಡ ಹಬ್ಬ.